ಪೂಜಾರು ಪೂಜಾರು.
ಹಿಂದೆ ಎಲ್ಲ ಸರಿ ಮಾಡಿದ್ನಲ್ಲ.
ಆಗಿದ್ದಲ್ಲ ಬಿಡು, ನಿಂದು ಆಗಿದ್ದಲ್ಲ ಬಿಡು, ಏನು ಬೇಡ.
ಯಾರಪ್ಪ ಇವನು? ನೀನೇನ ಮಾರುತಿ? ಹಾ, ಏನೋ ನಿನ್ ಕತೆ ಎಲ್ಲ ಸ್ವಲ್ಪ ಹೇಳು.
ಎಲೆಕ್ಷನ್ ಒಂದು ತಿಂಗಳು ರಜೆ ಹಾಕಿ ಬಂದೆ, ಕ್ಯಾನ್ವಾಸ್ ಮಾಡ್ಯಾರ
ಹಾ.
ಮನೆಯವ್ರು ಬರ್ರಿ.
ಏ, ಜಾಸ್ತಿ ಜನ already.
They have paid Already. ಅಷ್ಟಾದ್ರೂ ಇನ್ನೂ 80,000.
ಅದೇ, see, they have limit, no limitations for the interest.
More than 30%.
ಹಾಂ, 30%ವರೆಗೂ ಹೋಗುತ್ತೆ. ಅದು ಎತ್ಕೋ, ಅದು ಖರ್ಚು ತಗೊಳಮೆ.
ಒಳ್ಳೇದಾಗಲಿ, ಸಾಹೇಬ್ರು ಇರ್ತಾರೆ ಜೊತೆಲಿ.
ಏನು ತೊಂದರೆ ಆಗಲ್ಲ ನಿಮಗೆ ಮುಂದಕ್ಕೆ. ಹ್ಞೂ ಹ್ಞೂ
ಎಲ್ಲದರಲ್ಲೂ ಬಂದೈತೆ, ಎಲ್ಲದರಲ್ಲೂ ಬಂದೈತೆ. ಇಲ್ಲೇ.
ಹಂಗೆ ಒಂದು ಸ್ವಲ್ಪ.
ಇಲ್ಲೇ ಒಂದು.
ಕೈ ಎತ್ಬೇಡ್ರಿ. ಬೀಗ ಹಾಕೊಂಡು, ಅವರೇ ಬೀಗ ಹಾಕೊಂಡಿದ್ರ? ಬೀಗ ಹಾಕೊಂಡು ಒಬ್ಬ ಎಲ್ಲ ಬರ್ದು.
ಅಲ್ಲಿ ಅಳಸಂದ್ರ ಬಂದ.
ಹಾಂ.
ಅಳಸಂದ್ರ.
ಹಾಂ. ಆಮೇಲೆ ಕೂಲಿಗೆ ಹೋಗ್ತೀಯಾ ನೀನು? ಏನು ಕೆಲಸ ಮಾಡ್ತೀಯ?
ಹೋಗ್ತಾನೆ. ಇಲ್ಲಿ ಕೂಲಿ ಮಾಡ್ತೇನೆ ಮೊದಲು. ಈಗ ಇದು ಹೆವಿ ಆಗಿದ್ದಕ್ಕೆ ಅಲ್ಲಿ ಹೋಗ್ತಾನೆ.
ಎಲ್ಲಿ?
ದೊಡ್ಡಬಳ್ಳಾಪುರ.
ಏನು ಫ್ಯಾಕ್ಟ್ರಿ?
ಅದು ವಾಷಿಂಗ್ ಲ್ಯಾಂಡ್ರಿ ಮಾಡ್ತೀನಿ, ಲ್ಯಾಂಡ್ರಿ ಬಟ್ಟೆ.
ಓ, ಲ್ಯಾಂಡ್ರಿ.